ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Divya danvik vlogsಗೆ ಎಲ್ಲರೂ ಸ್ವಾಗತ. ನಾನು ನಿಮ್ಮ ದನ್ವಿಕ್. ಇವತ್ತು ನಮ್ಮ ಸ್ಕೂಲಲ್ಲಿ ಸ್ಕೂಲ್ ಡೇ ಫಂಕ್ಷನ್ ಇದೆ. ಅದಕ್ಕೆ ನಾನು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಅಲ್ಲಿ ಸ್ಟೇಜ್ ಎಲ್ಲ ರೆಡಿ ಇದೆ, ಚೇರು ಹಾಕಿದ್ದಾರೆ. ನನಗೂ ನಮ್ಮ ಮ್ಯಾಮ್ ಡ್ಯಾನ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಡ್ಯಾನ್ಸ್ನ ಸ್ಟೇಜ್ ಮೇಲೆ ತೋರಿಸ್ತೀನಿ ನಿಮಗೆ. ಆವಾಗ ಹೇಗಿತ್ತು ಅಂತ ಹೇಳಿ. ನಾನು ಸ್ಕೂಲ್ಗೆ ಹೋದ್ಮೇಲೆ ಸಿಗ್ತೀನಿ.
ನಾವು ಸ್ಕೂಲ್ ಹತ್ರ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಬೇರೆ ಮಕ್ಕಳು ಎಲ್ಲ ಬಂದು ಮೇಕಪ್ ಮಾಡಿಸ್ಕೊಂಡು ರೆಡಿ ಆಗ್ತಾಯಿದ್ರು. ನಾವು ಸ್ಕೂಲ್ ಹತ್ರ ಬಂದು ಇವನಿಗೆ ಡ್ರೆಸ್ ನಾನೇ ಹಾಕಿದೆ. ಮತ್ತು ಡ್ರೆಸ್ ಹಾಕ್ಬಿಟ್ಟು ಇವಾಗ ಅವನ್ನ ಮೇಕಪ್ ಮಾಡೋಕ್ಕೆ ಅಂತ ಅವ್ರ ಮ್ಯಾಮ್ ಕರ್ಕೊಂಡು ಹೋಗ್ತಾಯಿದ್ರು. ಸರಿ, ಪೇರೆಂಟ್ಸ್ ಎಲ್ಲ ಹೊರ್ಗಡೆ ಕೂತಿರಿ ಅಂತ ಹೇಳಿದ್ರು ಅವ್ರ ಮ್ಯಾಮ್. ಅದಕ್ಕೋಸ್ಕರ ಮಕ್ಕಳನ್ನೆಲ್ಲ ಸ್ಕೂಲ್ ಒಳಗಡೆ ರೆಡಿ ಮಾಡೋ ಹತ್ರ ಬಿಟ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಮಕ್ಕಳು ಬಂದಿದ್ದರು, ರೆಡಿ ಆಗ್ತಾಯಿದ್ರು. ಪೇರೆಂಟ್ಸ್ ಎಲ್ಲ ಆಚೆ ಹೋಗಿ ಕುತ್ಕೊಂಡ್ವಿ. ನೋಡಿ, ರೆಡಿ ಆದಮೇಲೆ ಮಕ್ಕಳನ್ನ.
ಹೇ ಹಾಯ್ ಏನ್ರಿ ಎಲ್ಲಾರು.
ಅವರೆಲ್ಲರೂ ನಮ್ಮ ದನ್ವಿಕ್ ಫ್ರೆಂಡ್ಸು. ಮತ್ತು ಇಲ್ಲಿ ಆಚೆ ಚೇರ್ಸ್ ಎಲ್ಲ ಅರೇಂಜ್ ಮಾಡಿದ್ರಲ್ಲ, ಸ್ಟೇಜ್ ಎಲ್ಲ, ಅಲ್ಲಿ ಹೇಗಿದೆ ಅಂತ ನಿಮಗೆಲ್ಲ ತೋರಿಸೋಣ ಅಂತ ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಅಂದರೆ ನನ್ನ ಮಗನ ಸ್ಕೂಲಿಗೆ ಸೇರಿಸಿರೋದೇ ಈ ವರ್ಷ ಅಲ್ವಾ ನಾವು. ಇದು ಅವನ ಫಸ್ಟ್ ಸ್ಕೂಲ್ ಡೇ ಎಕ್ಸ್ಪೀರಿಯೆನ್ಸು. ಅವನಂತೂ ತುಂಬಾ ಖುಷಿಪಟ್ಟ, ತುಂಬ ಎಂಜಾಯ್ ಮಾಡ್ದ. ಅವನು ಹೋದ ವರ್ಷ ಎಲ್ಲ ಸ್ಟೇಜ್ ಮೇಲೆ ಬೇರೆ ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ನಾನು ಡ್ಯಾನ್ಸ್ ಮಾಡಬೇಕು, ಸ್ಟೇಜ್ ಮೇಲೆ ಹೋಗಬೇಕು, ಸ್ಟೇಜ್ ಮೇಲೆ ಹೋಗಬೇಕು ಅಂತ ತುಂಬ ಹಠ ಮಾಡ್ತಿದ್ದ. ಅವಾಗ ನೀನು ಸ್ಕೂಲಿಗೆ ಹೋಗ್ತೀಯಲ್ಲ ಮಗನೇ, ಆವಾಗ ನಿಮ್ಮ ಸ್ಕೂಲ್ ಡೇ ಮಾಡಿದಾಗ ನೀನು ಡ್ಯಾನ್ಸ್ ಮಾಡಿವಂತೆ, ಸುಮ್ಮನೆ ಇರು ಅಂತ ಏನೇನೋ ಹೇಳಿ ಸಮಾಧಾನ ಮಾಡ್ತಿದ್ದೆ. ಬಟ್ ಇವತ್ತು ಆ ಡೇ ಬಂದೇ ಬಿಟ್ಟಿದೆ, ನನ್ನ ಮಗನ ಸ್ಕೂಲ್ ಡೇ. ಈ ಸ್ಕೂಲ್ ಡೇ ಫಂಕ್ಷನಲ್ಲಿ ಅವನು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದನ್ನ ನೋಡೋಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಪ್ರೋಗ್ರಾಮ್ ಇನ್ನೇನು ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು. ಅವ್ರ ಚೀಫ್ ಗೆಸ್ಟ್ ಬರೋದು ಲೇಟ್ ಆಗಿದ್ದರಿಂದ ಈ ಥರ ರೆಡಿ ಮಾಡಿದರು ಅವ್ರ ಸ್ಕೂಲ್ ಹತ್ರ. ಇವ್ರದ್ದು ಸ್ಕೂಲ್ ಪಕ್ಕದಲ್ಲೇ ಗ್ರೌಂಡ್ ಇದೆ. ಈ ಗ್ರೌಂಡಲ್ಲೇ ಸ್ಕೂಲ್ ಡೇ ಮಾಡಿದ್ದು.
ನೆಕ್ಸ್ಟು ಇವ್ರ ಸ್ಕೂಲ್ ಡೇಲಿ ಒಂದು ಮ್ಯಾಜಿಕ್ ಶೋದು ಪ್ರೋಗ್ರಾಮ್ ಇತ್ತು. ಅದು ಯಾವ ಥರ ನಡೀತು ಏನು ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮಗೆಲ್ಲ ತೋರಿಸ್ತೀನಿ ಬನ್ನಿ. ವಿಡಿಯೋ ತುಂಬ ಲೆಂತಿ ಆಗಿದೆ, ಅದಕ್ಕೆ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಆ ಥರ ಮಾಡಿಬಿಟ್ಟು ಹಾಕಿದ್ದೀನಿ. ಹೇಗಿದೆ ವಿಡಿಯೋ ಅಂತ ಎಲ್ಲರೂ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಮ್ಯಾಜಿಕ್ ಶೋನ ಮಾಡ್ತಾ ಇರೋರು ಎಮ್ ಡಿ ಕೌಶಿಕ್ ಸರ್ ಅಂತ. ಇವ್ರನ್ನ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ. ಇವರು ಮೂವಿಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಇವರು ಮ್ಯಾಜಿಕ್ನು ತುಂಬ ಚೆನ್ನಾಗಿ ಮಾಡ್ತಾರೆ ನೋಡಿ.
ಆ, ಮಕ್ಕಳೇ ಎಲ್ಲ ರೆಡಿ ಇದ್ದೀರಾ? ಮ್ಯಾಜಿಕ್ ಶೋ ನೋಡಕ್ ರೆಡಿ ಇದ್ದೀರಾ? ಏನ್ ವಾಯ್ ವಾಯ್ಸೇ ಇಲ್ಲ, ರೆಡಿ ಇದ್ದೀರಾ? ಆ ಇದು ಜೋಶ್ ಅಂದ್ರೆ. ಮ್ಯಾಜಿಕ್ ಮೂಲಕ ನಾವ್ ಹೇಗ್ ನಮ್ಮ ಜೀವನನ ಇಂಪ್ರೂವ್ ಮಾಡ್ಕೋಬಹುದು, ಹೇಗ್ ಸಕ್ಸಸ್ ಆಗ್ಬಹುದು ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಈಗ ನಾನು ಆಗ್ಲೇ ಹೇಳಿದೆ, ನಾವು ಮ್ಯಾಜಿಕ್ ಮೂಲಕ ಜೀವನದಲ್ಲಿ ಏನಾದ್ರು ಕಲಿಬೇಕು ಅಂತ. ಎಂಟರ್ಟೈನ್ಮೆಂಟು ಇರಬೇಕು, ಮ್ಯಾಜಿಕ್ಕು ಕಲಿಬೇಕು ಅಲ್ವಾ? ನನಗೆ ನೇತ್ರಾ ಮೇಡಮ್ ಅವರು ಈಗ ಒಂದು ಹದಿನೈದು ದಿವಸದ ಹಿಂದೆ ಒಂದು ಫಂಕ್ಷನ್ ಅಲ್ಲಿ ಸಿಕ್ಕಿದ್ರು. ಅಲ್ಲಿ ನನ್ನ ಮ್ಯಾಜಿಕ್ ಶೋ ಇತ್ತು. ಅವಾಗ ಮಾತಾಡ್ತಾ ಮಾತಾಡ್ತಾ, ಸರ್ ನಮ್ಮ ಸ್ಕೂಲಿನ ಮಕ್ಕಳು ಕೂಡ ತುಂಬಾ ಟ್ಯಾಲೆಂಟೆಡ್ ಮಕ್ಕಳು, ಅವರು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ, ಡ್ರಾಮಾ ಮಾಡ್ತಾರೆ, ಆಕ್ಟ್ ಮಾಡ್ತಾರೆ, ತಾವು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಮಕ್ಳಿಗೂ ಎಂಟರ್ಟೈನ್ಮೆಂಟ್ ಮಾಡಿ ಆ ಮಕ್ಕಳ ಟ್ಯಾಲೆಂಟ್ ನೋಡಿ ಅಂದ್ರು. ಹಾಗಾಗಿ ಇವತ್ತು ನಾನು ನಿಮ್ಗೊಂದು ಮ್ಯಾಜಿಕ್ ಮಾಡಿ ತೋರಿಸ್ತೀನಿ, ನಿಮ್ ಜೀವನ ಕೂಡ ಹಾಗೆ ಇರುತ್ತೆ. ಸೊ ಇಂಥ ಒಳ್ಳೆ ಕಾರ್ಯಕ್ರಮ ನಡೆಸ್ತಾ ಇರೋ ಶಾಲೆಯ ಎಲ್ಲ ಟೀಚರ್ಸು, ಸ್ಟಾಫು ಮತ್ತೆ ಆಡಳಿತ ವರ್ಗ ಎಲ್ಲದಕ್ಕೂ ಸೇರಿ ಒಂದು ಜೋರ ಚಪ್ಪಾಳೆ ಕೊಡಿ ನೋಡೋಣ. ಆ ಮೂರು ಕಾರಣ ಇದೆ ಚಪ್ಪಾಳೆ ಹೊಡಿಯಕ್ಕೆ, ಯಾರೇ ಕೇಳಿದ್ರು ಹೇಳ್ಬೇಕು ನೀವು ಅದನ್ನ. ಮೊದಲನೇ ಕಾರಣ ಏನು? ಗೌರವ ಸೂಚಿಸೋದು, ಹೌದಾ? ಎರಡನೇ ಕಾರಣ, ಅವಾಗವಾಗ ಇದು ಫೀಲ್ಡ್ ಆದ್ರಿಂದ ಸೊಳ್ಳೆಗಳ ಬಂದ್ರೆ ಕಚ್ತಾ ಇರುತ್ತೆ. ಸೊ ಚಪ್ಪಾಳೆ ಹೊಡೆದ್ರೆ ಹತ್ರ ಬರಲ್ಲ, ಅವು ದೂರ ಹೊಟ್ಟೋಗುತ್ತೆ, ಮುಖ ಕಚ್ಚಲ್ಲ. ಸೊ ಅಲ್ಲಿ ಸೊಳ್ಳೆಯಿಂದ ತಪ್ಪಿಸ್ಕೊಳಕ್ ಏನ್ ಮಾಡ್ಬೇಕು? ಹೊಡಿಬೇಕು. ಮೂರನೇದು ಆಕ್ಯುಪಂಚರ್ ಅಂತ ಕರಿತೀವಿ ನಾವು ಚೈನಾದಲ್ಲಿ. ನಮ್ಮ ದೇಹದಲ್ಲಿ ಕೈನಲ್ಲಿ ತುಂಬಾ ಸೂಕ್ಷ್ಮವಾದಂತ ಗ್ರಂಥಿಗಳಿದೆ. ಆ ಗ್ರಂಥಿಗಳನ್ನ ನಾವು ಒಂದಕ್ಕೊಂದನ್ನ ಕರೆಕ್ಟ್ ಆಗಿ ಪ್ಲಾನ್ ಮಾಡಿ ಹೊಡೆದಾಗ ನಮ್ಮಲ್ಲಿ ರಕ್ತ ಚಲನೆ ಇಂಪ್ರೂವ್ ಆಗುತ್ತೆ, ಬ್ಲಡ್ ಪ್ರೆಷರ್ ಇಂಪ್ರೂವ್ ಆಗುತ್ತೆ. ಮೋರ್ ದ್ಯಾನ್ that ಕೆಲವು ದೇಹಕ್ಕೆ ಸಂಬಂಧಪಟ್ಟಂತ ನರಗಳೆಲ್ಲ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ನೀವು ನೋಡಿರ್ಬೇಕು, ಫೀಲ್ಡ್ಗಳಲ್ಲಿ ಕೆಲವು ಸತಿ ಕೆಲವರು ವಯಸ್ಸಾದವರೆಲ್ಲ ನಿಂತ್ಕೊಂಡು ಚಪ್ಪಾಳೆ ಹೊಡಿತಾ ಇರ್ತಾರೆ, ನೋಡಿದೀರಾ? ಅಲ್ಲೇನ್ ಫಂಕ್ಷನ್ ನಡೆಯಲ್ಲ ಒಂದಿಲ್ಲ, ಯಾಕೆ ಚಪ್ಪಾಳೆ ಹೊಡಿತಾರೆ ಅಂದ್ರೆ, ಚಪ್ಪಾಳೆ ಹೊಡೆದಾಗ ಅರವತ್ತೆಂಟು ನಮ್ಮ ನರನಾಡಿಗಳು ಒಂದಕ್ಕೊಂದು ಘರ್ಷಣೆಗೆ ಒಳಗಾಗಿ ನಮ್ಮ ದೇಹದಲ್ಲಿ ರಕ್ತ ಚಲನೆ ಇಂಪ್ರೂವ್ ಆಗುತ್ತೆ.
ಸೊ ಹಾಗಾಗಿ ಮೂರು ಕಾರಣಕ್ಕೆ ಚಪ್ಪಾಳೆ, ಈಗ ಮೂರನ್ನು ಸೇರಿಸೊಂದು ಚಪ್ಪಾಳೆ. Very good. ಆ ಈಗ ಮ್ಯಾಜಿಕ್ ಶೋ ಶುರು ಮಾಡೋಣ. ಆಧ್ಯಾತ್ಮಿಕ ಸತ್ಯ, ಜೋರ ಚಪ್ಪಾಳೆ ಕೊಡಿ. ನೋಡಿ ಎಷ್ಟು ಚೆನ್ನಾಗಿ ಓದ್ತಾಳೆ ಅದು ಚೆನ್ನಮ್ಮ ಅಂದ್ರೆ. ವೆರಿ ನೈಸ್. ಕೂತ್ಕೋ ಪುಟ್ಟ. I am so happy. ನಿನ್ನ ಕರೆದು ಮ್ಯಾಜಿಕ್ ಮಾಡ್ತೀನಿ. ಓಕೆ ಓಕೆ ಈಗ ಮ್ಯೂಸಿಕ್ ಏನ್ ಬೇಡ ಸರ್, ಸ್ಟಾಪ್ ಮಾಡ್ಬಿಟ್ರಿ. ನೋಡಿ, ನಮ್ಮ ಜೀವನ ಅನ್ನೋದು ಒಂದು ಖಾಲಿ ಪುಸ್ತಕ ಇದ್ದ ಹಾಗೆ. ನಾವು ಹುಟ್ಟತಾ ಏನು ತರಲ್ಲ. ನೀವ್ ಯಾರು ಹುಟ್ಟುವಾಗ ಅಮ್ಮನ ಹೊಟ್ಟೆಯಿಂದ ಮೊಬೈಲ್ ಎತ್ಕೊಂಡ್ ಬಂದಿದ್ದೀರಾ? ಆಟದ ಸಾಮಾನು ಎತ್ಕೊಂಡ್ ಬಂದಿದ್ದೀರಾ? ಲಾಲಿಪಾಪ್ ಎತ್ಕೊಂಡ್ ಬಂದಿದ್ದೀರಾ? ಏನಿಲ್ಲ, ಅಮ್ಮ ಅಂತ ಹತ್ಕೊಂಡ್ ಬರ್ತೀವಿ, ಬರೀ ಕೈನಲ್ಲಿ ಬರ್ತೀವಿ. ಹುಟ್ಟೋವಾಗ ನಾವೇನನ್ನು ತರೋದಿಲ್ಲ, ನಮ್ಮ ಜೀವನ ಖಾಲಿ. ಕಾಣಿಸ್ತಾ ಇದೆಯಾ? ಆದ್ರೆ ನೀವು ಮಕ್ಕಳಾಗಿ ಶಾಲೆಗೆ ಸೇರಿ ಚೆನ್ನಾಗಿ ಓದಿದ್ರೆ ನಿಮ್ಮ ಜೀವನದಲ್ಲಿ ಏನೋ ಬದಲಾವಣೆ ಆಗುತ್ತೆ. ನಿಮ್ಮ ಖಾಲಿ ಇರೋ ಜೀವನ ಏನೋ ಬಂತು. ಏನ್ ಮಾಡ್ಬೇಕು ಈಗ? ಚಪ್ಪಾಳೆ ಹೊಡಿಬೇಕಲ್ವಾ? ಎಸ್, ಏನೋ ಬಂತು ನಿಜ, ಬಟ್ ಈ ಖಾಲಿನಲ್ಲಿ ಬ್ಲ್ಯಾಕ್ ಅಂಡ್ ವೈಟ್ ಇದೆ, ಏನ್ ಯೂಸು? ನಮ್ ಜೀವನ ಕಲರ್ಫುಲ್ ಆಗಿರ್ಬೇಕಾ, ಬ್ಲ್ಯಾಕ್ ಅಂಡ್ ವೈಟ್ ಇರ್ಬೇಕಾ? ಕಲರ್ಫುಲ್ ಆಗಿರ್ಬೇಕು. ಸೊ ಈ ಬ್ಲ್ಯಾಕ್ ಅಂಡ್ ಇರೋ ಬ್ಲ್ಯಾಕ್ ಅಂಡ್ ವೈಟ್ ಇರೋ ಲೈಫು ಕಲರ್ಫುಲ್ ಆಗ್ಬೇಕಾದ್ರೆ ನೀವು ಚೆನ್ನಾಗಿ ಓದ್ಬೇಕು, ಹೋಮ್ವರ್ಕ್ ಮಾಡ್ಬೇಕು, ಟೀಚರ್ಸ್ ಮಾತು ಕೇಳಬೇಕು, ಅಪ್ಪ ಅಮ್ಮನ ಮಾತು ಕೇಳಬೇಕು. ಆಗ ನಿಮ್ಮ ಜೀವನ ಫುಲ್ ಕಲರ್ಫುಲ್ ಆಗ್ಬಿಡುತ್ತೆ. ನೋಡಿದ್ರಾ? ಜೀವನ ಕಲರ್ಫುಲ್ಲು ಬಂದಾಗ ಏನು ಜೀವನ ಖಾಲಿ ಅಲ್ವಾ? ಸ್ವಲ್ಪ ಚೆನ್ನಾಗಿ ಓದಿ ಮಾಡಿ ಮಾಡಿದ್ರೆ ಬ್ಲ್ಯಾಕ್ ಅಂಡ್ ವೈಟು. ತುಂಬಾ ಚೆನ್ನಾಗಿ ಓದಿ ಕಷ್ಟಪಟ್ಟು ಹೋಮ್ವರ್ಕ್ ಮಾಡಿದ್ರೆ ಲೈಫು ಕಲರ್ಫುಲ್ಲು. ಸೊ ಅದರಿಂದ ಅಪ್ಪ ಅಮ್ಮನ ಮಾತು ಕೇಳಬೇಕು, ಚೆನ್ನಾಗಿ ಓದ್ಬೇಕು, ಹೋಮ್ವರ್ಕ್ ಮಾಡಬೇಕು, ಆಗ ನಿಮ್ಮ ಜೀವನ ಕಲರ್ಫುಲ್ ಆಗಿರುತ್ತೆ. ನೆಕ್ಸ್ಟ್ ನಾನು ಮ್ಯಾಜಿಕ್ ಹೋಗೋಣ ಈಗ. Very nice. ನಿಮ್ಗೀಗ ಕಾಮಿಡಿ ಮ್ಯಾಜಿಕ್ ಬೇಕಾ ಇಲ್ಲ ಸೀರಿಯಸ್ ಮ್ಯಾಜಿಕ್ ಬೇಕಾ? ಹಾ, ಎಲ್ಲ ಕಾಮಿಡಿ ಟೈಮಲ್ಲೇ ಇದ್ದೀರಾ. ವೆರಿ ನೈಸ್. ಕಾಮಿಡಿ ಮ್ಯಾಜಿಕ್ ತೋರಿಸಿ ನೋಡಿ. ಈಗ ಇಲ್ಲಿ ನನ್ನ ಹತ್ರ ಒಂದು ಹಗ್ಗ ಇದೆ. ಈ ಹಗ್ಗಕ್ಕೆ ಎಷ್ಟು ತುದಿ ಇದೆ? ಎರಡು ತುದಿ. ಒಂದು ತುದಿ ಇದು, ಇನ್ನೊಂದು ತುದಿ ಇದು. ಒಂದ್ ಹಗ್ಗಕ್ಕೆ ಎರಡಕ್ಕಿಂತ ಜಾಸ್ತಿ ತುದಿ ಇರುತ್ತಾ? ಆದ್ರೆ ಮನುಷ್ಯ ಮಾತ್ರ ಒಂದ್ ನಾಲಿಗೆನಲ್ಲಿ ಸಾವಿರ ಮಾತಾಡ್ತಾನೆ. ಯಾಕೆ? ಇರೋದೊಂದೇ ತಲೆ, ಇರೋದೊಂದೇ ನಾಲಿಗೆ. ಅದು ಸುಳ್ಳು ಹೇಳ್ತಾನೆ, ಕೋಪ ಮಾಡ್ಕೋತಾನೆ, ಸಿಟ್ಟು ಮಾಡ್ಕೋತಾನೆ, ಚಾಡಿ ಹೇಳ್ತಾನೆ, ಚುಚ್ತಾನೆ, ಫಿಟ್ಟಿಂಗ್ ಇಡ್ತಾನೆ, ಏನೇನೋ ಮಾಡ್ತಾನೆ. ಇದು ಅದೇ ತರ ನೋಡಕ್ ಒಂದೇ ಹಗ್ಗ, ತಲೆ ಕೆಟ್ರೆ ಮೂರನೇ ತುದಿ ಬರುತ್ತೆ.
ಇನ್ನೂ ತಲೆ ಕೆಟ್ರೆ ನಾಲ್ಕನೇ ತುದಿ ಬರುತ್ತೆ. ಇನ್ನೂ ತಲೆ ಕೆಟ್ರೆ ಎರಡೆರಡು ಆಗೋಗುತ್ತೆ, ಡಬಲ್ ಗೇಮ್ ಶುರು ಮಾಡ್ತೀವಿ. ಇನ್ನೂ ತಲೆ ಕೆಟ್ರೆ ರವಿಚಂದ್ರನ್ ತರ ಏಕಾಂಗಿ ಆಗ್ಬಿಡ್ತೀವಿ. ಇನ್ನೂ ತಲೆ ಕೆಟ್ರೆ ಇಲ್ದೇ ಇರೋ ತಪ್ಪುಗಳೆಲ್ಲ ಮಾಡಿ ಜೀವಮಾನ ಪೂರ್ತಿ ಗಂಟು ಹಾಕತ್ತೀವಿ. ಇಲ್ಲಿ ಎಷ್ಟು ಗಂಟಿದೆ? ಒಂದು ಅಲ್ವಾ? ಇಲ್ಲ, ಮನುಷ್ಯ ಕೈ ಇಟ್ಟಲ್ಲೆಲ್ಲ ಗಂಟು ಗಂಟು ಗಂಟು. ಆದ್ರೆ ನೀವು ಪ್ರೀತಿಯಿಂದ ಎಲ್ಲರ ಜೊತೆ ಚೆನ್ನಾಗಿ ಸಂತೋಷವಾಗಿ ಇದ್ಬಿಟ್ರೆ ನಿಮ್ಮ ಜೀವನದ ಗಂಟುಗಳೆಲ್ಲ ಮಾಯಾ. Thank you, thank you, thank you. So ಹಾಗಾಗಿ ನಾವು ಒಳ್ಳೆ ಥರದಲ್ಲಿ ಇರಬೇಕು, ಒಳ್ಳೆ ಕೆಲಸಗಳನ್ನು ಮಾಡಬೇಕು. ಇಲ್ಲಿ ನನ್ನ ಹತ್ರ ಮೂರು ಹಗ್ಗ ಇದೆ. ಈ ಮೂರು ಹಗ್ಗದ ಸೈಜ್ ತೋರಿಸ್ತೀನಿ, ನೀವು ಹೇಳಿ ಯಾರಿಗೆ ಕೊಡ್ಬೇಕು ಅದನ್ನ ಅಂತ. ಇಲ್ಲಿ ಒಂದು ದೊಡ್ಡ ಹಗ್ಗ ಇದೆ, ಯಾರಿಗೆ ಕೊಡ್ಬೇಕು? ಇದೇ ಇಷ್ಟರ ನಿಜ ಹಿಡ್ಕೊ. ಇಲ್ಲಿ ಒಂದು ಚಿಕ್ಕದೊಂದು ಹಗ್ಗ ಇದೆ, ಸ್ವಲ್ಪ ಮೀಡಿಯಂ ಒಂದು ಹಗ್ಗ ಇದೆ. ನಿನಗೆ ಇದು ಯಾರಿಗೆ? ಏನ್ ಚೆನ್ನಾಗಿ ಮ್ಯಾಚ್ ಮಾಡ್ತೀರೋ ಇಲ್ಲಿ ಇಟ್ಬಿಡು ಪುಟ್ಟ, ಈಗ ಬೇಡ. ಈಗ ಮೂರು ಹಗ್ಗನು ಬೇರೆ ಬೇರೆ ಸೈಜ್ ಇದೆ ತಾನೆ. ಇವ್ರು ಮೂರು ಜನ ಸೇರಿ ಈ ಮೂರು ಹಗ್ಗನ ಒಂದೇ ಸೈಜ್ ಮಾಡ್ಬಿಡ್ತಾರೆ. ಮ್ಯಾಜಿಕಲ್ ಸಾಧ್ಯ. ಇಲ್ಲಿ ಸಾಧು ಕೋಕಿಲಾನು ಇದ್ದಾನೆ, ಇಲ್ಲಿ ಯಶು ಇದ್ದಾನೆ, ಇಲ್ಲಿ ಸುದೀಪು ಇದ್ದಾನೆ. ಒಬ್ಬೊಬ್ರು ಒಂದೊಂದು ಹೈಟು, ಹೌದಾ ಅಲ್ವಾ? ಈಗ ನೋಡಿ, ವಿಚಿತ್ರ ಅಂದ್ರೆ ಈ ಮೂರು ಜನ ಒಬ್ರ ಪಕ್ಕ ಒಬ್ರನ್ನ ಕೂರಿಸ್ತೀನಿ. ಫಸ್ಟ್ ಸಾಧು ಕೋಕಿಲ ಕುಳ್ಳಗಿದ್ದಾನೆ, ಅವನನ್ನ ತಗೊಂಡ್ಬಂದು ಇನ್ನೊಬ್ರ ಪಕ್ಕ ಕೂರಿಸ್ಬಿಟ್ಟೆ. ನೆಕ್ಸ್ಟು ಯಶು, ಅವನಿನ್ ಸ್ವಲ್ಪ ಹೈಟು, ಇಲ್ಲಿ ಕೂರಿಸ್ದೆ. ಕಡೆದು ಯಾರು? ಸುದೀಪು, ತಗೊಂಬಂದು ಇಲ್ಲಿ ಕೂರಿಸ್ದೆ. ಮೂರು ಜನ ಬೇರೆ ಬೇರೆ ಹೈಟ್ ಇದ್ರು ತಾನೆ. ಅಬ್ರಕೆ ಡಬ್ರ ಅನ್ನಿ, ಅಬ್ರಕೆ ಡಬ್ರ, ಅಬ್ರಕ ಡಬ್ರ ಅಂದ್ರೆ ಎಲ್ಲ ಒಂದೇ ಸೈಜ್ ಆಗ್ಬಿಟ್ರು. ನೋಡಿ, ಸುದೀಪು ಒಂದೇ ಹೈಟು, ಸಾಧು ಕೋಕಿಲನು ಒಂದೇ ಹೈಟು, ಯಶು ಒಂದೇ ಹೈಟು. ನಿಮ್ಗೆ ಡೌಟ್ ಇರ್ಬೋದು, ಕೈಯಲ್ಲಿ ಮುಚ್ಚಿಟ್ಕೊಂಡಿದ್ದೀನಿ ಅಂತಲ್ವಾ? ತೆಗೆದು ತೋರಿಸ್ತೀನಿ, ಎಲ್ಲ ಒಂದೇ ಹೈಟು. ಇವರು ಇಷ್ಟೇ, ಇವರು ಇಷ್ಟೇ, ಇವರು ಇಷ್ಟೇ. ಹೆಂಗ್ ಸಾಧ್ಯ? ಈಗ ಮತ್ತೆ ಅವ್ರವ್ರ ಸೈಜ್ಗೆ ತಂದ್ಬಿಡೋಣ. ಓಕೆ, ಅಬ್ರಕೆ ಡಬ್ರಾನಿ. ಅಬ್ರಕೆ ಡಬ್ರ ಅಂದ್ರೆ ಮೊದಲು ಇಷ್ಟಿದ್ರು ಅಷ್ಟೇ ಇದ್ದಾರೆ. ಇಟ್ಕೊಂಬ. ನೆಕ್ಸ್ಟ್ ಉದ್ದಕ್ಕಿದ್ದವರು ಅಷ್ಟೇ ಇದ್ದಾರೆ, ಮೀಡಿಯಮ್ಮು ಅಷ್ಟೇ ಇದ್ದಾರೆ. Give them a big round of applause. They are the magicians of the day. Thank you.
ಈಗ ಇವನೊಂದು ಮ್ಯಾಜಿಕ್ ಮಾಡ್ತಾನೆ. ಈ ಮ್ಯಾಜಿಕ್ ಮಾಡಿದ್ಮೇಲೆ ಇಲ್ಲಿರೋರೆಲ್ಲ ಬಲವಂತವಾಗಿ ಅವನನ್ನು ಕರ್ಕೊಂಡು ನಮ್ಮನೆಗೆ ಬಾಪ್ಪ ನಮ್ಮನೆಗೆ ಬಾಪ್ಪ ಅಂತ ಕರೀತೀರ. ಯಾಕೆಂದ್ರೆ ಅಂಥ ಟ್ಯಾಲೆಂಟ್ ತೋರಿಸ್ತಾನ ಅವನು ಇವತ್ತು ನಿಮ್ಗೆ. ನೋಡ್ಬೇಕಾ ಟ್ಯಾಲೆಂಟು? ಅವನು ಇಡೀ ಬೆಂಗಳೂರಿಗೆ ದೊಡ್ಡ ಮೊಟ್ಟೆ ವ್ಯಾಪಾರಿ ಆಗ್ತಾನೆ. ಏನಾಗ್ತಾನೆ? ಮೊಟ್ಟೆ ಏನಿಲ್ಲ, ಹಂಗೆ ಇದ್ದಾನೆ, ಆದ್ರೂ ಮೊಟ್ಟೆ ವ್ಯಾಪಾರಿ. ಆ ತೋರಿಸ್ತೀನಿ ಏನು ಅಂತ ನೋಡ್ತಾ ಇರಿ. ಇಲ್ಲಿ ನನ್ನ ಹತ್ರ ಏನಿದೆ ಇಟ್ಕೊಂಡ ಇನ್ನ ಮೆತ್ತಿ ಬೀಳ್ಸ್ಬಿಡ್ಬೇಡ. ಇಲ್ಲಿ ನನ್ನ ಹತ್ರ ಒಂದು ಖಾಲಿ ಬ್ಯಾಗ್ ಇದೆ. ಎಷ್ಟು ಬೆರಳಿದೆ? ಇಲ್ಲೆಷ್ಟು ಬೆರಳಿದೆ? ಈಗ ಯಜಮಾನ್ರು ಮ್ಯಾಜಿಕ್ ಅಲ್ಲಿ ಮೊಟ್ಟೆ ಬರೆಸ್ತಾರೆ. ಟ್ರೈ ಮಾಡೋಣ. ಎಸ್. ಏನಪ್ಪ ನಿನ್ನ ಹೆಸರು? ಕಿರಣ್. ಇಲ್ಲಿ ಎಷ್ಟು ಬೆರಳಪ್ಪ ಇದೆ? ನಿನ್ನ ಹತ್ರ ಎಷ್ಟು ಬೆರಳಪ್ಪ ಇದೆ? ಐದು. ಈಗ ನಾನೇನ್ ಮಾಡ್ತೀನಿ, ಈ ಬ್ಯಾಗನ್ನ ಹಿಡ್ಕೊಂಡು ಜಸ್ಟ್ ಸುಮ್ಮನೆ ನಿನ್ನ ಹತ್ರ ಅಬ್ರಕ ಡಬ್ರ ಅಂತೀನಿ. ಏನಂತೀನಿ? ಅಬ್ರಕ ಡಬ್ರ ಅಂತೀನಿ. ಅಂದ್ಬಿಟ್ಟು ನನ್ನ ಹತ್ರ ಬಾ, ಸ್ವಲ್ಪ ಕಾಲ್ ಮುಂದಕ್ಕಿಡು, ಕೊಕ್ಕೊಕ್ಕೋನು ಜೋರಾಗಿ ಹೇಳ್ಬೇಕು, ಇನ್ನೂ ಜೋರಾಗಿ, ಸ್ವಲ್ಪ ಬಗ್ಗು, ಕೊಕ್ಕೊಕ್ಕೋನು, ಇನ್ನೊಂದ್ಸತಿ ಇಟ್ಟ ಎರಡು ಮೊಟ್ಟೆ. ಹೆಂಗ ಸಾಧ್ಯ ಆಯ್ತಿದು? ಸಾಕ, ಇನ್ನು ಬೇಕಾ? ಏ ಎಲ್ಲ ಆಸೆ ಪಡ್ತೀನಿ. ಇನ್ನೊಂದ್ಸತಿ ಕೊಕ್ಕೊಕ್ಕೋನು ಇಟ್ಟ, ಇನ್ನೊಂದು ಇಟ್ಟ. ಬಿಟ್ಟರೆ ಅದೆಲ್ಲ ಮೊಟ್ಟೆ ಹಾಕ್ತಾನೆ ಇರ್ತಾನೆ. ಹಾಗಪ್ಪ ಒಳಗಡೆ ಬೇಡ, ಆಮ್ಲೆಟ್ ಮಾಡಕ್ ಕಷ್ಟ ಆಗುತ್ತೆ. ಎಂಥ ಟ್ಯಾಲೆಂಟ್ ನೋಡ್ರಿ, ಪ್ಯಾಂಟು ಚಡ್ಡಿ ಹಾಕೊಂಡೆ ಮೊಟ್ಟೆ ಹಿಂಗ್ ಹಾಕ್ತಾನಲ್ಲ, ಇನ್ನಾರು ಬಿಚ್ಚ ಹಾಕ್ಬಿಟ್ರೆ ಏನ್ ಕತೆ ಒಂದು. ಆ ಅವನೊಂದ್ ಜೋರ ಚಪ್ಪಾಳೆ ಕೊಡಿ. The egg man of the day. Very nice, very nice. ನೋಡಿದ್ರ ಮಕ್ಕಳಲ್ಲಿ ಏನೆಲ್ಲ ಟ್ಯಾಲೆಂಟ್ ಇರುತ್ತೆ. ನೀವು ಮ್ಯಾಜಿಕ್ ಕಲ್ತ್ಕೊಂಡ್ಬಿಟ್ರೆ ಮನೆಯಲ್ಲೇ ಇದನ್ನೆಲ್ಲ ಮಜಾ ಮಾಡ್ಕೋಬಹುದು. ಅಬ್ದುಲ್ ಕಲಾಂ ಅವ್ರು ಒಂದ್ ಚಪ್ಪಾಳೆ ಹೊಡೀರಿ. ನೋಡಿದ್ರ ಅಷ್ಟು ಕರೆಕ್ಟ್ ಆಗಿ ಹೇಳಿದ್ಲು. ನದಿನಲ್ಲಿ ದೋಣಿ ಹಿಡಿಯೋ ಕೆಲಸ. If you want to come up in your life, there are only three routes. ಏನು? Hard work, commitment and sincerity. ಮೂರ್ ಇಟ್ಬಿಟ್ರೆ ನೀವು ಜೀವನದಲ್ಲಿ ಎಲ್ಲದನ್ನೂ ಅಚೀವ್ ಮಾಡಬಹುದು. ಈಗ ನೋಡಿ, ಫಾರ್ ಎಕ್ಸಾಂಪಲ್, ಇಲ್ಲಿ ನನ್ನ ಹತ್ರ ಒಂದಷ್ಟು ಬಬಲ್ ಇದೆ. ಈ ಬಬಲ್ ಅನ್ನು ಯಾರಾದ್ರು ಹಿಡಿದು ಗಾಜು ಮಾಡಕ್ಕಾಗತ್ತಾ? ಇದನ್ನೇ ಹೇಳೋದು, ಕಷ್ಟಪಡ್ಬೇಕು, ಚೆನ್ನಾಗಿ ಓದ್ಬೇಕು, ಬೆಳಿಬೇಕು, ಜೀವನದ ಕನಸುಗಳನ್ನ ನಿಜ ಮಾಡ್ಕೋಬೇಕು. ಈಗ ನಿಮ್ಗೆ ಯಾರ್ಯಾರು ದುಡ್ಡು ಮಾಡ್ಬೇಕು ಅಂತ ಆಸೆ ಇದೆಯಾ?
ಎಸ್, ದುಡ್ಡು ಮಾಡ್ಬೇಕಾದ್ರೆ ಚೆನ್ನಾಗಿ ಓದ್ಬೇಕು. ಅನ್ನೋದು ಆಕಾಶದಲ್ಲಿ ಹಾರಾಡ್ತಾ ಇರುತ್ತೆ, ಅದನ್ನ ಹೇಗ್ ತಗೋಬೇಕು ಅಂತ ನಮಗ್ ಗೊತ್ತಿರ್ಬೇಕಷ್ಟೇ. ಈಗ ನನ್ನ ಕೈನಲ್ಲಿ ದುಡ್ಡಿದ್ಯಾ? ಇಲ್ಲ. ಬಟ್ ಇಲ್ಲಿ ದುಡ್ಡು ಕಾಣಿಸ್ತಾ ಇದೆ ನಿಮಗೆ, ತೋರಿಸ್ಲಾ ನಾನು? ನೀವು ಮನೇಲಿ ಟ್ರೈ ಮಾಡಿದ್ರೆ ಈ ಥರ ದುಡ್ಡು ಮನೇಲಿ ತೆಗಿಬೋದು, ಬಟ್ ಬಾಗ್ಲು ಹಾಕೊಂಡು ತೆಗೀರಿ, ನಿಮ್ಮ ಅಪ್ಪ ಅಮ್ಮನ ಎದುರುಗಡೆ ತೆಗಿಬೇಡಿ. ಹೇಗೆ ಅಂತ ಹೇಳ್ಕೊಡ್ತೀನಿ. I will teach you how to take money from the sky. ತಗೋಣ ಮ್ಯೂಸಿಕ್ ಸರ್, ಮ್ಯೂಸಿಕ್ ನೋಡಿ. ಒನ್ ಟೂ ತ್ರೀ ಫೋರ್, ಬಂತ ದುಡ್ಡು. ಆ ಆ ಆ ಆ ಟ್ಯಾನ್ ಟ್ಯಾನ್. ನೋಡಿದ್ರಾ? ಸಾಕ? ಇನ್ನು ಬೇಕಾ? ಬರ್ಲಿಲ್ಲ. One two three. Tan tan. ಹೀಗೆ ಸ್ಟಾಪ್ ಮಾಡ್ಬಿಟ್ಟು ಇವತ್ತೆಲ್ಲ ನಾನು ದುಡ್ಡು ತೆಗಿತಾನೇ ಇರ್ಬೋದು. ಅಂದ್ರೆ ಹಾರ್ಡ್ ವರ್ಕ್, ಕಮಿಟ್ಮೆಂಟ್, ಸಿನ್ಸಿಯಾರಿಟಿ ಇದ್ರೆ ಎಷ್ಟು ಬೇಕಾದ್ರೂ ನೋಟ್ ತೆಗಿತಾ ಇರ್ಬೋದು. ಸೊ ಯಾರ್ಯಾರಿಗೆ ನೋಟ್ ತೆಗಿಬೇಕು ಅಂತ ಆಸೆ ಇದೆ ಅವರೆಲ್ಲ ಆಮೇಲೆ ಶೋ ಮುಗಿದ್ಮೇಲೆ ಬನ್ನಿ, ಹೇಳ್ಕೊಡ್ತೀನಿ ಹೇಗೆ ತೆಗಿಯೋದು ಅಂತ. ಬಟ್ ಯಾರಿಗೂ ಸೀಕ್ರೆಟ್ ಹೇಳ್ಬಾರ್ದು. ಡನ್, very good. ಓಡಾಡೋ ದೇವ್ರನ್ನ ನೋಡಿದೀರಾ ಮನೆಯಲ್ಲಿ? ಓಡಾಡೋ ದೇವ್ರನ್ನ ಯಾರು ನೋಡಿದೀರಾ? ಅಪ್ಪ ಅಮ್ಮ. ನೀನು ಬಾ, ನೀನು ಬಾ, ನೀ ಬಂದಿದ್ಯಾ ಆಲ್ರೆಡಿ? ಇಲ್ಲ ಅಲ್ಲ, ಸ್ಟೇಜಲ್ಲಿ ಬಂದಿದ್ಯಾ? ಕಮ್, ನೀನು ಬಾ ಪುಟ್ಟ. ಎಸ್, ಅವರಿಬ್ರಿಗೂ ಒಂದು ಜೋರ ಚಪ್ಪಾಳೆ ಕೊಡಿ. ಓಡಾಡೋ ಅಪ್ಪ ಅಮ್ಮನೇ ಓಡಾಡೋ ದೇವ್ರು. ಇವ್ರು ಇಷ್ಟೊಳ್ಳೆ ಉತ್ತರ ಕೊಟ್ಟಿರೋದ್ರಿಂದ ಆ ಸೈಲೆನ್ಸ್ ಸೈಲೆನ್ಸ್ ಸೈಲೆನ್ಸ್. ಹಾ, ಈಗ ನೀವೆಲ್ಲ ಇಷ್ಟಪಟ್ರೆ ಇವ್ರಿಗೆ ಈ ಖಾಲಿ ಬಾಕ್ಸ್ ಇಂದ ಸ್ವೀಟ್ ಬರ್ಸ್ತೀನಿ. ಸ್ವೀಟ್ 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 ತಿನ್ನೋದಕ್ಕೆ ಒಳ್ಳೆ ಸ್ವೀಟ್. ಯಾಕಂದ್ರೆ ಇಬ್ರು ಒಳ್ಳೆ ಉತ್ತರ ಕೊಟ್ಟಿದಾರಲ್ವಾ, ಅಪ್ಪ ಅಮ್ಮನ್ ದೇವ್ರು ಅಂತ ಒಪ್ಕೊಂಡ್ಬಿಟ್ರು. ನೀವೆಲ್ಲ ಅಪ್ಪ ಅಮ್ಮನ್ ದೇವ್ರು ಅಂತ ಒಪ್ಕೋಬೇಕು. ಅದಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಒಳ್ಳೆ ಮಾತಿದೆ, ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ಪಾಠ ಹೇಳ್ಕೊಡೋ ತಾಯಿ ಮೊದಲ ಗುರು. ಯಾರು ಮೊದಲನೇ ಗುರು? ಅಮ್ಮ. ಆಮೇಲೆ ಶಾಲೆಗೆ ಹೋದ್ಮೇಲೆ ಎರಡನೇ ಗುರು ಟೀಚರು. ಆಮೇಲೆ ಜೀವನಾನೇ ನಮ್ಗೆ ಪಾಠ ಕಲಿಸ್ತಾ ಹೋಗುತ್ತೆ, ಅನುಭವನೇ ಮೂರನೇ ಗುರು. ಸೊ ಈ ಮೂರು ಗುರುಗಳು ಇದ್ಬಿಟ್ರೆ ನಿಮ್ಮನ್ನ ಯಾರು ತಡೆಯಕ್ಕಾಗಲ್ಲ. ಈಗ ಇವ್ರಿಗೆ ಸ್ವೀಟ್ ಬರ್ಸೋಣ ಇದರಿಂದ. ಎಸ್, ಇದಕ್ಕೆ ಮುಚ್ಚಳ ಮುಚ್ಬೋಣ. ಮುಚ್ಬಿಟ್ಟು ಅಬ್ರಕ್ಕೆ ಡಬ್ರ ಅಂದ್ರೆ ಸ್ವೀಟ್ ಬರುತ್ತೆ. Sir music, sir sir music sir, ಗುರುವೇ ಮ್ಯೂಸಿಕ್ ಮ್ಯೂಸಿಕ್. ಈಗ ಇದ್ರಲ್ಲಿ ಏನಾರು ಇದೆ ನೋಡಿ.
ಈಗ ಇದಕ್ಕೇನ್ ಮಾಡೋಣ? ಈ ಒಂದ್ಸಲ ಬಿಟ್ಕೊಳ್ಳೋಣ. ಅಬ್ರಕಡಬ್ರ ಅನ್ನಪ್ಪ. One two three ಮೆತ್ತಿಗೆ ತೆಗಿ. ಲಾ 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 ಲಾ. ಇದರಿಂದ ಬರ್ಸ್ತಾನೇ ಇರ್ಬೋದು ಇದೇ ತರ. ಹೇಗೆ ಅಂತ ಶೋ ಮುಗಿದ್ಮೇಲೆ ಹೇಳ್ಕೊಡ್ತೀನಿ. ಅವರಿಬ್ರಿಗೂ ಒಂದ್ ಜನ ಚಪ್ಪಾಳೆ ಕೊಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ.